ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ಜವಳಿಕಾಯಿ ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಐಟಮ್ ಏನೇನು ಬೇಕು ಅಂತ ಎಲ್ಲ ಹೇಳ್ತೀನಿ ನೋಡಿ. ಈಗ ಒಂದು ಐದಾರು ಗೋಡಂಬಿ, ಒಂದು ಐದಾರು ಬಾದಾಮಿ ಇವೆಲ್ಲ ಬೆಚ್ಚಗೆ ಮಾಡ್ಕೊತೀನಿ. ಆಮೇಲೆ ಇದು ಸೋಪ್ ಕಾಳು 1 ಟೀ ಸ್ಪೂನು, ಸೋಪ್ ಕಾಳು 1 ಟೀ ಸ್ಪೂನ್ ತೊಗೊಂಡೀನಿ. ಆಮೇಲೆ ನಿಮಗೆ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳ್ಳಿ. ಒಂಚೂರು ಲವಂಗ ತಗೊಂಡೀನಿ, ಒಂದು ಆರು ಲವಂಗ, ಒಂಚೂರು ಇದು ಚಕ್ಕೆ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಹಸಿ ಕೊಬ್ಬರಿ, ಶುಂಠಿ. ಶುಂಠಿ ಸ್ವಲ್ಪ ತೊಳ್ಕೊಬೇಕು, ತೊಳೆದು ಮಾಡ್ಕೊತೀನಿ. ಈಗ ಇದು ಸ್ವಲ್ಪ ಲೈಟಾಗಿ ಎಲ್ಲ ಬೆಚ್ಚಗೆ ಮಾಡ್ಕೋಬೇಕ್ರಿ. ಗೋಡಂಬಿ, ಬಾದಾಮಿ ಮತ್ತು ಇದು ಸೋಪ್ ಕಾಳು, ಈ ಮೂರು ಲೈಟಾಗಿ ಬೆಚ್ಚಗೆ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಶುಂಠಿನೂ ಸೇರಿಸ್ತೀನಿ. ನೋಡಿ, ಬಾದಾಮಿ ಗೋಡಂಬಿ ಇದು ಫ್ರೈ ಮಾಡ್ಕೊಂಡಿನಿ. ಈಗ ಲವಂಗ, ಚಕ್ಕೆ, ಸೋಪ್ ಕಾಳು, ಇದ್ರಾಗ 1 ಟೀ ಸ್ಪೂನು ಸೋಪ್ ಕಾಳು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಲೈಟಾಗಿ ಬೆಚ್ಚಗೆ ಮಾಡಿಕೊಂಡು ಆಮೇಲೆ ಮಿಕ್ಸಿಗೆ ಹಾಕ್ತೀನಿ. ನೋಡಿ, ಇದು ಮಿಕ್ಸಿಗೆ ಹಾಕ್ಕೊತೀನಿ. ಈಗ ಒಗ್ಗರಣೆ ಹಾಕ್ಬಿಡ್ತೀನಿ. ಇಲ್ಲ, ಫಸ್ಟು ಸ್ವಲ್ಪ ಹುರ್ಕೋಬೇಕು, ಜವಳಿಕಾಯಿ ಕಹಿ ಬರುತ್ತೆ, ಫಸ್ಟ್ ಹುರ್ಕೋ. ನೋಡಿ, ಜವಳಿಕಾಯಿನೂ ಫಸ್ಟ್ ಹುರ್ಕೊತಿದ್ದೀನಿ. ಎಣ್ಣೆ ಜಾಸ್ತಿ ಹಾಕಿದ್ದೆ, ಫಸ್ಟ್ ಹುರ್ಕೊತೀನಿ. ಹುರಿದೆ ಯಾವಾಗಲೂ ಮಾಡೋದು ಮರ್ತೋಗ್ಬಿಡ್ತದು, ಈ ಗಡಿ ಗಡಿ ವೀಡಿಯೋದ್ರಲ್ಲಿ ಮಾಡೋಕ್ಕೆ. ಅದಕ್ಕೋಸ್ಕರ ಫಸ್ಟ್ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟೆ, ತೆಗೆದ್ಬಿಟ್ಟು ಈಗ ಸ್ವಲ್ಪ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ನೋಡಿ, ಇವಾಗ ಮೆಣಸಿನ್ಕಾಯಿನೂ ಹಾಕ್ಕೊತಾ ಇದ್ದೀನಿ ರುಬ್ಲಿಕ್ಕೆ ಎಲ್ಲ. ನೋಡಿ, 2 ಸ್ಪೂನು ಕಡಲೆ ಹಾಕ್ತಾ ಇದ್ದೀನಿ, ಸ್ವಲ್ಪ ಮಂದರಸ ಬರಲಿಕ್ಕೆ. ಆಮೇಲೆ ಜೊತೆಗೆ ಮಸಾಲೆ ಜೊತೆ ನಮ್ಮದೊಂದು ಸ್ಪೂನು ಸಾಂಬಾರು ಪುಡಿ ಹಾಕ್ತೀನಿ, ಒಂದು ಕಾಲು ಹಾಕ್ತೀನಿ ರುಬ್ಲಿಕ್ಕೆ. ನೋಡಿ, ಈ ಥರ ಹುರಿದ್ರೆ ಸಾಕು ಜವಳಿಕಾಯಿ. ಈಗ ಒಗ್ಗರಣೆಗೆ ಹಾಕ್ತೀನಿ. ಆಗಿದೆ ಹುರಿದಿರೋದು ಜವಳಿಕಾಯಿ. ಎಣ್ಣೆ ಹಾಕಿ ಹುರಿದಿರೋದ್ರಿಂದ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಆದರೆ ಸಾಕು, ಈರುಳ್ಳಿ ಬೇಯೋವಷ್ಟು. ನೋಡಿ, ಸಾಸಿವೆ ಸಿಡಿತಾ ಇದೆ, ಜೀರಿಗೆ, 2 ಆಲೂಗೆಡ್ಡೆನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿ ಬಟಾಣಿ ಒಂದು ಬಟ್ಲು ಇಟ್ಕೊಂಡಿದ್ದೀನಿ. ಹಸಿ ಬಟಾಣಿ ನೋಡಿ, ಏನೂ ಆಗಿಲ್ಲ, ಚೆನ್ನಾಗಿದೆ. ನಾನು ಐಸ್ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟಿರ್ತೀನಿ, ತೊಗೊಂಡು ಜಾಸ್ತಿ.
ಮತ್ತು ಈರುಳ್ಳಿ ಹಾಕ್ಬೇಕ್ರಿ. ಈರುಳ್ಳಿ ಮಾಡಿದ್ಮೇಲೆ ಜವಳಿಕಾಯಿ ಹಾಕಿದ್ಮೇಲೆ ಟೊಮೊಟೊ ಹಾಕಬೇಕು. ನೋಡಿ, ಒಂದು ಚಿಟಿಕೆ ಅರಶಿನ ಹಾಕ್ತೀನಿ ಒಗ್ಗರಣೆಗೆ. ಆಮೇಲೆ ಬಟಾಣಿ ಎಲ್ಲ ಹಾಕ್ಬಿಡ್ತೀನಿ ಈಗ. ಬಟಾಣಿ, ಆಲೂಗೆಡ್ಡೆ ಇದು ಎಲ್ಲ ಮಾಗಿದ್ಮೇಲೆ 2 ಆಲೂಗಡ್ಡೆ ಹೆಚ್ಕೊಂಡಿದ್ದೀನಿ. ಇದು ಸ್ವಲ್ಪ ಮಾಗಿದ್ಮೇಲೆ ಜವಳಿಕಾಯಿ ಟೊಮೊಟೊ ಹಾಕ್ತೀನಿ. ನೋಡಿ, ಚೆನ್ನಾಗಿ ಮಾಗಿದೆ ಇದು. ಯಾವುದೇ ತರಕಾರಿ ಆಗಲಿ ಒಗ್ಗರಣೆಯಲ್ಲಿ ಸ್ವಲ್ಪ ಮಾಗಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ನೀರು ಹಾಕಬೇಕು. ಅದಕ್ಕೋಸ್ಕರ ಈ ಟೊಮೊಟೊ, ಇದು ಜವಳಿಕಾಯಿ ಎಲ್ಲ ಹಾಕ್ತಿದ್ದೀನಿ. ಇದೊಂದೆರಡು ನಿಮಿಷ ಮಾಗಿಸಿ ಆಮೇಲೆ ನೀರು ಹಾಕ್ತಿದ್ದೀನಿ. ಇದೆಲ್ಲ ಮಾಗಬೇಕು ಇನ್ನೂ ಒಂದು ಸ್ವಲ್ಪ. ನೋಡಿ, ಚೆನ್ನಾಗಿ ಮಾಗಿದೆ. ಇವಾಗ ಒಂದು ಲೋಟ ನೀರು ಹಾಕ್ತೀನಿ ಇದು ತರಕಾರಿ ಬೇಯಲಿಕ್ಕೆ. ಉಪ್ಪು ಹಾಕ್ಬಿಡ್ತೀನಿ, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ನಾನು 1.25 ಚಮಚ ಉಪ್ಪು ಹಾಕಿದ್ದೀನಿ, ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದು ಬೆಂದಮೇಲೆ ಮಸಾಲೆ ಹಾಕೋದು. ಉಪ್ಪು ಹತ್ತಿದ ಮೇಲೆ ತರಕಾರಿಗೆ ಯಾವಾಗಲೂ ಸ್ವಲ್ಪ ಉಪ್ಪು ಹತ್ಬೇಕ್ರಿ. ಆಮೇಲೆ ಮಸಾಲೆ ಹಾಕ್ತೀನಿ. ನೋಡಿ, ಇವಾಗ ಇದು ಹಾಕ್ತಿದ್ದೀನಿ ಮಸಾಲೆ ರುಬ್ಬಿದ್ದೆಲ್ಲ. ಇದೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಮಾಗಿಸ್ಬೇಕ್ರಿ. ಸ್ವಲ್ಪ ಮಾಗಿಸ್ಬೇಕು ಅಂದ್ರೆ ನಮ್ಮ ಕಡೆ ಭಾಷೆ ಅದು ಕುದಿಸ್ಬೇಕು ಅಂತ. ಚೆನ್ನಾಗಿದೆಲ್ಲ ಸ್ವಲ್ಪ ಹಾಕ್ಬಿಟ್ಟು ಈ ಥರ ಈ ಥರ ರಸಪಲ್ಯ ಚೆನ್ನಾಗಿರುತ್ತೆ. ನೋಡಿ, ಪಲ್ಯ ರೆಡಿ ಆಯಿತು, ಎಲ್ಲ ಆಗಿದೆ. ಈ ಥರ ಸ್ಟವ್ ಆಫ್ ಮಾಡ್ತೀನಿ. ಚೆನ್ನಾಗಿ ಕುದೀತಾ ಇದೆ ನೋಡಿ, ಆಗಿದೆ. ನೋಡಿ, ಈ ಥರ ನೀವು ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅರ್ಜೆಂಟ್ ಇದ್ದ ಮಾಮೂಲಿ ಪಲ್ಯ ಮಾಡ್ತೀನಿ, ಸ್ವಲ್ಪ ನಿಧಾನ ಇದ್ದಾಗ ಈ ಥರ ರುಬ್ಬಿ ಮಾಡಿ ಸ್ಪೆಷಲ್ ಪಲ್ಯ ಮಾಡ್ತೀನಿ. Thank you.